Laddu.
ಎರಡು ಕೋಲ್ ಇಟ್ಟು ಸೀರೆ ಉಡ್ಸಕ್ಕೆ ವಿಡಿಯೋ ಮಾಡ್ಕೊತಾನಂತ.
ನಾವೆಲ್ಲ ವಿಡಿಯೋ ಮಾಡತ್ತೀವಿ.
ಅಲ್ಲೋಡಿ ಸುಮ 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 ಅಲ್ಲೋಡು.
ಲೈಕ್ ಮಾಡಿ, share. Indian.
Hi friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ಗಳಿಂದ ವ್ಲಾಗ್ನ ಡಿಸ್ಕಂಟಿನ್ಯೂ ಮಾಡಿದ್ದೆ, ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಹಿಂದೆ ಹೇಗಿತ್ತು ಅದೇ ರೀತಿ ನಂಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ನನ್ನ ಚಾನಲ್ಗೆ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ವ್ಲಾಗ್ಸ್ ನೋಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ಅಮ್ಮ, ಅಕ್ಕ ಹಾಗೆ ಅಕ್ಕನ ಮಕ್ಕಳೆಲ್ಲ ಕಡೂರಿಗೆ ಬಂದಿದ್ದರು. ದಸರಾ hollidays ಇತ್ತು ಅಂತ ಹೇಳ್ಬಿಟ್ಟು ಒಂದು ಟೂ ಡೇಸ್ ಇದ್ದೋಣ ಅಂತ ಹೇಳಿ ಬಂದರು. ಕಡೂರಲ್ಲಿ Exhibition ಇತ್ತು. ಹಾಗೆ ಮಕ್ಕಳಿಗೆ Exhibition ಅಂದರೆ ತುಂಬಾ ಇಷ್ಟ ಅಲ್ವಾ ಅಂತ ಹೇಳ್ಬಿಟ್ಟು Exhibition ಗೆ ಕರ್ಕೊಂಬಂದಿದ್ದೀವಿ. ಮಕ್ಕಳಂತೂ ಸಖತ್ ಎಂಜಾಯ್ ಮಾಡ್ತಾಯಿದ್ರು, ತುಂಬಾ ಖುಷಿಪಟ್ಟರು ಮೂರು ಜನನೂ ಕೂಡ. ಏನಂತಂದರೆ ಮಕ್ಕಳಿಗೆ Exhibition ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇದು ಸ್ಲೈಡಿಂಗ್ ಮಾತ್ರ ಸಖತ್ತಾಗಿ ಆಟ ಆಡಿದ್ರು ಮಾತ್ರ. ನನ್ನ ಮಗಳು ಲಾಸ್ಟ್ ಇಯರ್ ಹತ್ತು ಹತ್ತನೇ ಇರಲಿಲ್ಲ, ಸೈಡ್ ನಿಂತ್ಕೊಂಡು ಆಡ್ ನೋಡ್ತಾ ಇದ್ಲು ಅಷ್ಟೇ. ಲಡ್ಡು ಅಮ್ಮ ಇಬ್ಬರು ಚೆನ್ನಾಗಿ ಆಟ ಆಡ್ತಾಯಿದ್ರು. ಗೊಂಬೆ ಸೈಡಿಗೆ ನಿಂತ್ಕೊಂಡ್ಬಿಟ್ಟಿದ್ಲು ಲಾಸ್ಟ್ ಇಯರು. ಈ ವರ್ಷ ಆಟ ಆಡ್ತಾಳೆ ಅಂತ ಹೇಳ್ಬಿಟ್ಟು ಹಾಗೇ ಬಿಟ್ಟಿದ್ವಿ, ಟಿಕೆಟ್ ಏನು ತೊಗೊಳ್ದಂಗೆ ಆಟ ಆಡ್ತಾಯಿದ್ಲು. ಆಮೇಲೆ ಮತ್ತೆ ಟಿಕೆಟ್ ತೆಗೆಸ್ಕೊಂಡ್ವಿ. ತುಂಬಾ ಚೆನ್ನಾಗಿ ಆಟ ಆಡಿದರು ಮಾತ್ರ. ಹಾಗೆ ಒಂದು ಸ್ವಲ್ಪ ಫೋಟೋ ಎಲ್ಲ ತೊಗೊಂಡು ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಮನೆ ಕಡೆ ಬಂದ್ವಿ. ನಾನು, ಅಕ್ಕ ಮತ್ತು ಅಮ್ಮು ಹೊರಗೆ ಹೋಗಿದ್ವಿ. ಲಡ್ಡು ಗೊಂಬೆಗೆ ಅಮರ್ಸ್ಬಿಟ್ಟು ಮನೆಯಲ್ಲೇ ಬಿಟ್ಬಿಟ್ಟು ಹೋಗಿದ್ವಿ ಹೊರಗೆ, ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು. ನಾವು ಬರೋ ಅಷ್ಟರೆಲ್ಲ ಮುಂದೆ ಕಾಯ್ಕೊಂಡು ಕೂತ್ಕೊಂಡಿದ್ರು ಇಬ್ಬರೂ. ಬಂದ ಕೂಡಲೇ ಕೈಯಲ್ಲಿರೋ ಕವರ್ ನೋಡಿ ಕಿತ್ಕೊಳಕ್ಕೆ ಟ್ರೈ ಮಾಡ್ತಾಯಿದ್ರು. ನಮ್ಮ ಅಕ್ಕ ಅದನ್ನೆಲ್ಲ ಕವರ್ ಕೈ ಕೊಟ್ಟು ಎಲ್ಲ ಕೆಳಗೆ ಸುಬಿಟ್ಟು ನಿಮ್ಗೆ ಏನು ಬೇಕೋ ತೊಗೊಳ್ರಿ ಅಂತೇಳಿ ಕೈಯಾಗ ಕೊಟ್ಟಳು. ಮಕ್ಳು ಏನಂತಂದರೆ ಹೊರಗಿಂದ ಬಂದ ಕೂಡಲೇ ಕೈನೇ ನೋಡ್ತಿರ್ತಾರೆ. ಅದೊಂಥರ ಅವ್ರು ಏನೋ ತಂದು ಕೊಟ್ವಿ ಅಂತಂದರೆ ತುಂಬಾ ಖುಷಿಪಟ್ಟು ಇಷ್ಟಪಟ್ಟು ತಿಂತಾರೆ. ಅದು ನೋಡೋದೇ ಒಂಥರ ಚೆನ್ನಾಗಿರುತ್ತೆ. ಅಮ್ಮ ಅಕ್ಕ ಒಂದೆರಡು ದಿನ ಇದ್ಬಿಟ್ಟು ಊರಿಗೆ ಹೋದರು. ಗೊಂಬೆ ಲಡ್ಡು ಆಟ ಆಡ್ತಾಯಿದ್ರಲ್ಲ, ಅದನ್ನ ನೋಡ್ಕೊಂಬಿಟ್ಟಿದ್ದಾಳೆ ಗೊಂಬೆ. ಇವಳಿಗೆ ಹೆಂಗೆ ಅಂತಂದರೆ ಎಲೆಗಳು ಕಿತ್ಕೊಂಬಂದು ಆಟ ಆಡೋದು ಅದೆಲ್ಲ ಗೊತ್ತಿರಲಿಲ್ಲ ಮುಂಚೆ ಎಲ್ಲ. ಲಡ್ಡು ಅಮ್ಮ ಏನು ಮಾಡಿದರು, ಒಂದೆರಡು ದಿನ ಇದ್ರಲ್ಲ ಅವಾಗ ಎಲೆಗಳನ್ನ ಕಿತ್ಕೊಂಬಂದು ಅಡುಗೆ ಆಟ ಆಡೋದು, ಸೊಪ್ಪೆಲ್ಲ ಕುಟ್ಟೋದು, ಆಮೇಲೆ ಅನ್ನ ಸಾಂಬಾರು ಅಂತೇಳಿ ಬಡಿಸೋದು. ನಾವೆಲ್ಲ ಚಿಕ್ಕವರಿದ್ದಾಗ ಆಟ ಆಡ್ತಿಲ್ಲ, ಅದೇ ಥರ ಅವಳು ಅವರು ಆಟ ಆಡ್ತಾಯಿದ್ರು. ಇವಳು ಅದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡಿದ್ದಾಳೆ, ನೀಟಾಗಿ ಅಬ್ಸರ್ವ್ ಮಾಡಿಕೊಂಡು. ಅವರೆಲ್ಲ ಊರಿಗೆ ಹೋದ್ಮೇಲೆ ಇವಳು ಸ್ಟಾರ್ಟ್ ಮಾಡ್ಕೊಂಡಾಳೆ ಗಿಡದಾಗಿರೋ ಎಲೆಗಳನ್ನೆಲ್ಲ ಕಿತ್ಕೊಂಡ್ ಕಿತ್ಕೊಂಬಂದು ಅವ್ರದ್ದು ಆಟ ಸಾಮಾನೆಲ್ಲ ಹಾಕಿ ಅನ್ನ ಸಾಂಬಾರು ಊಟ ಮಾಡಿರಿ ಊಟ ಮಾಡಿರಿ ಅಂತೇಳಿ ಆಟ ಆಡ್ತಾಯಿದ್ದಾಳೆ. ಮಕ್ಳು ಹೆಂಗೆ ಅಂತಂದರೆ ಒಬ್ಬರ ಜೊತೆ ಇದ್ದರು ಅಂತಂದರೆ ಅವ್ರು ಯಾರ್ಯಾವ ರೀತಿ ಬಿಹೇ ಬಿಹೇವ್ ಮಾಡ್ತಾರಲ್ಲ ಅವರು ಕೂಡ ಅದೇ ರೀತಿಯಾಗಿ ಬಿಹೇವ್ ಮಾಡ್ತಾರೆ. ಮಕ್ಳು ಹೆಂಗೆ ಅಂತಂದರೆ ಒಳ್ಳೆಯದು ಕೆಟ್ಟದ್ದು ಬೇಗ ಕಲ್ತ್ಬಿಡ್ತಾರೆ ಈ ಟೈಮಲ್ಲಿ. ಜೊತೆ ಜೊತೆಗಿತ್ತು ಅಂತಂದರೆ ಆಟ ಆಡೋದು, ಓದೋದು ಎಲ್ಲದನ್ನು ನೀಟಾಗಿ ಕಲಿತಾರೆ. ಒಂದೆರಡು ದಿನ ಇದ್ಬಿಟ್ಟು ನಾನು ನಾನು ಒಂದೆರಡು ದಿನ ದಸರಾ ಹಾಲಿಡೇಸ್ಗೆ ಅಂತೇಳಿ ಊರಿಗೆ ಬಂದಿದ್ದೆ. ಆವಾಗ ಸೀಗೆ ಹುಣ್ಣಿಮೆ ಅಂತ ಮಾಡ್ತಾರಲ್ಲ, ನಮ್ಮ ಕಡೆ ಎಲ್ಲ ಭೂಮಿ ಹುಣ್ಣಿಮೆ ಅಂತೇಳಿ ಮಾಡ್ತೀವಿ ನಾವು. ಆವಾಗ ಭೂಮಿ ತಾಯಿಗೆ ಎಡೆ ಎಲ್ಲ ಹಾಕಿಬಿಟ್ಟು ನಮಸ್ಕಾರ ಮಾಡೋದಿದು. ಅಂದರೆ ಭೂಮಿ ತಾಯಿ ಫಸ್ಲೆಲ್ಲ ಹೊತ್ಕೊಂಡಿರ್ತಾಳಲ್ಲ, ಅಂದರೆ ಸೀಮಂತದ ಥರ ಮಾಡೋದಿದು. ಅದಕ್ಕೋಸ್ಕರ ವೆರೈಟಿ ಆದಂಥ ಅಡುಗೆಗಳನ್ನ ಮಾಡಿದ್ವಿ. ಗೋಧಿ ಪಾಯಸ, ಹಾಗೆ ಕುಂಬಳಕಾಯಿ ಹಾಕಿ ಕಡಲೆಬೇಳೆ ಪಾಯಸ, ಹೋಳಿಗೆ, ಆಮೇಲೆ ಬುತ್ತಿಗಳು ಮಾಡ್ತಾ ಒಂದು ಮೂರು ಥರದ ಬುತ್ತಿಗಳು ಮಾಡಿದರು. ಅನ್ನ, ಸಾಂಬಾರು, ಕೋಸಂಬರಿ, ಪಲ್ಯ, ಈ ಥರ ಅನ್ನ ತುಂಬ ವೆರೈಟಿಯಾಗಿ ಅಡುಗೆ ಎಲ್ಲ ಮಾಡಿದ್ವಿ ನಾವು. ನಮ್ಮ ಕಡೆಲ್ಲ ಹೆಂಗೆ ಅಂತಂದರೆ ಭೂಮಿ ಹುಣ್ಣಿಮೆ ಮಾಡಿದ್ವಿ ಅಂತಂದರೆ ಭೂಮಿ ತಾಯಿಗೆ ಸ್ಪೆಷಲ್ಲಾಗಿ ಕುಂಬಳಕಾಯಿ ಪಾಯಸ ಅಂತಲೇ ಮಾಡ್ತಾರೆ. ಕುಂಬಳಕಾಯಿ ಹಾಕಿ ಪಾಯಸ ಮಾಡಿದ್ರೇ ಈ ಹಬ್ಬ ಕಂಪ್ಲೀಟ್ ಅಂತಲೇ ಹೇಳ್ಬೋದು. ನಾವು ಏನು ಮಾಡ್ತೇವೆ ಗೊತ್ತಿಲ್ಲ, ಬಟ್ ಕುಂಬಳಕಾಯಿ ಪಾಯಸ ಅಂದ್ರೆ ಮಾಡಲೇಬೇಕು ಈ ಹಬ್ಬಕ್ಕೆ. ಅದಕ್ಕೋಸ್ಕರ ಕುಂಬಳಕಾಯಿ ಪಾಯಸ, ಗೋಧಿ ಪಾಯಸ, ಕರೆ ಬುತ್ತಿ, ಬಿಳೆ ಬುತ್ತಿ, ಸಾಂಬಾರು ಬುತ್ತಿ, ಈ ಥರ ವೆರೈಟಿಯಾಗಿ ಬುತ್ತಿಗಳನ್ನ ಕೂಡ ಮಾಡಿದರು. ನನ್ನ ಹಳೇ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಬುತ್ತಿಗಳನ್ನ ಮಾಡೋದು ಹೇಗೆ ಅಂತೇಳ್ಬಿಟ್ಟು. ನೋಡ್ಬೋದು, ನನ್ನ ಅಕೌಂಟ್ ಚೆಕ್ ಮಾಡಿಬಿಟ್ಟು ನೋಡ್ಬೋದು ಬುತ್ತಿಗಳು ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತೇಳ್ಬಿಟ್ಟು. ನಮ್ಮ ಅಮ್ಮನೇ ಮಾಡಿರೋದು ಬುತ್ತಿನ. ಹಾಗೆ ಇಲ್ಲಿ ಬುತ್ತಿ ಅಂತಂದರೆ ಕೆಲವರಿಗೆ ಫೇವ್ರೆಟ್ ಆಗಿರುತ್ತೆ. ನಮ್ಮನೇಲಿ ನಮ್ಮ ಅಕ್ಕ, ನಮ್ಮ ಮಾಮ, ನಮ್ಮಮ್ಮ ಅವರಿಗೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ ಬುತ್ತಿಗಳನ್ನ. ನಾನು ತಿಂತೀನಿ, ಸ್ವಲ್ಪ ಕಡಿಮೆನೇ ತಿನ್ನೋದು. ನಮ್ಮ ಮನೆಯವರಂತೂ ಹೂ ನಮ್ಮ ಮನೆಯವ್ರಿಗೆ ಇಷ್ಟನೇ ಆಗಲ್ಲ ಬುತ್ತಿ ಅಂತಂದರೆ. ಹಾಗೆ ಇಲ್ಲಿ ಕೋಸಂಬರಿಗಳು ಮಾಡಿದ್ವಿ. ಹಾಗೆ ನಿನ್ನೆ ಅಂದರೆ ಭೂಮಿ ಹುಣ್ಣಿಮೆ ಹಿಂದಿನ ದಿನನೇ ನಾವೇನು ಮಾಡಿದ್ವಿ, ಹೋಳಿಗೆ ಕೂಡ ಮಾಡ್ಕೊಂಬಿಟ್ಟಿದ್ವಿ. ಅಂದರೆ ಕರಿಗಡ್ಬು ಮಾಡ್ಕೊಂಡಿದ್ವಿ. ಏಕೆಂದರೆ ಮನೆ ಕಟ್ಟೋಕೆ ಅಂತೇಳಿ ಎಲ್ಲ ಬಂದಿರ್ತಾರೆ ಅಂತೇಳ್ಬಿಟ್ಟು, ಹತ್ತು ದಿನ ಆಗಲ್ಲ, ಬೇಗ ಆಗಲ್ಲ ಅಂತೇಳ್ಬಿಟ್ಟು ನಾವು ಹಿಂದಿನ ದಿನ ಎಲ್ಲ ಒಂದು ಸ್ವಲ್ಪ ಪ್ರಿಪೇರ್ ಮಾಡ್ಕೊಂಡಿದ್ವಿ. ಅರ್ಧ ಅಡುಗೆನ ಹಿಂದಿನ ದಿನನೇ ಮಾಡ್ಕೊಂಡಿದ್ವಿ. ಹಾಗೆ ಬೇಗ ಪೂಜೆ ಮಾಡ್ಕೊಂಬಂದ್ಬಿಡೋಣ, ಬಿಸಿಲು ಜಾಸ್ತಿ ಆಗುತ್ತೆ ಅಂತೇಳ್ಬಿಟ್ಟು, ಮಕ್ಕಳೆಲ್ಲ ಇರ್ತಾರಲ್ಲ ಅದಕ್ಕೋಸ್ಕರ ಬಿಸಿಲು ಜಾಸ್ತಿ ಅಂತೇಳ್ಬಿಟ್ಟು ಬೇಗ ಬೇಗ ಎಲ್ಲ ಅಡುಗೆಗಳನ್ನ ಮಾಡಿಕೊಂಡು, ನಮ್ಮ ಮನೆ ಹಿಂದೆಯೇ ನಮ್ಮದು ಹೊಲ ಇರೋದು, ಅಂದರೆ ಭತ್ತದ ಗದ್ದೆ, ಅಲ್ಲಿಗೆ ಬಂದುಬಿಟ್ಟು ಪೂಜೆ ಮಾಡ್ಕೊಂಡ್ವಿ.
ನಾಲ್ಕು ಪೆಂಡಿಂಗ್ ಗಿಡ ಹಾಕ್ಯಂಬಿಟ್ಟಾಳಿ.
ಸರಿ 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 ರೀ ಸರಿ ರೀ ಬನ್ನಿ.
ನಾಲ್ಕು ಪೆಂಡಿಂಗ್ ಗಿಡ ಹಾಕ್ಯಂಬಿಟ್ಟಿಯ. ಅದನ್ನ ಇದ್ರದ್ದು ಅವತಾರ ನೋಡಿದ್ರ ನನಗೆ
ಆರಾಮ ಕುತ್ಕೋಬೋದ.
ಇಷ್ಟು ಸೂಪರ್ ಸೋನಾ ಬಡ.
ಅಮ್ಮ
ಅಮ್ಮ ಸೇ ಹಾಯ್.
Say hi. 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 Hi friends, ನಾವೆಲ್ಲ ಇಲ್ಲಿ ನಮ್ಮ ಬತ್ತಿಗೆ ಬಂದಿದ್ದೀವಿ. ಲೈಕ್ ಮಾಡಿ, ಶೇರ್.
ಭತ್ತಕ್ಕೂ ಬಂದಿದ್ದೀವಿ, ಭತ್ತಕ್ಕೆ ಪೂಜೆ ಮಾಡಕ್ಕೆ ಬಂದಿದ್ದೀವಿ.
ಭತ್ತಕ್ಕೆ ಭತ್ತಕ್ಕೆ ಬಂದಿದ್ದೀವಿ.
ಹೇಳ್ಗೊಂಬೆ ಹಾಯ್ ಫ್ರೆಂಡ್ಸ್ ಮಾಡ. ಹಾಯ್
ಹಾಯ್ ಫ್ರೆಂಡ್ಸ್, ನಾವೆಲ್ಲ ಹಾಯ್ ಫ್ರೆಂಡ್ಸ್.
ಬಿಸಿಲು
ಲಡ್ಡು.
ಎರಡು ಕೋಲಿಟ್ಟು ಸೀರೆ ಉಡ್ಸಕ್ಕೆ ವಿಡಿಯೋ ಮಾಡ್ಕೊತಾನಕ ಹುಡುಗ ಸೀರೆ ಉಡ್ಸೋದು.
ನಾವೆಲ್ಲ ಬತ್ತಕ್ಕೆ ಪೂಜೆ ಮಾಡ್ತೀವಿ, ಬತ್ತಕ್ಕಿರ್ತೀವಿ ಈಗ.
ಹ್ಮ್.
ಹಾಯ್ ಫ್ರೆಂಡ್ಸ್,
ಭತ್ತದ ಗದ್ದೆಗೆ ಬಂದ್ವಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ದೇವರಿಗೆ ಸೀರೆ ಉಡಿಸ್ಬೇಕು ಅಂತ ಹೇಳ್ಬಿಟ್ಟು ಎರಡು ಕೋಲ್ಗಳನ್ನ ಇಟ್ಬಿಟ್ಟು ನೀಟಾಗಿ ಸೀರೆ ಉಡ್ಸಾಳ ನಮ್ಮ ಅಕ್ಕ. ನೆರಿಗೆ ನೆರಿಗೆ ಚೆನ್ನಾಗಿ ಬಂದಿತ್ತು. ಹಾಗೆ ಸೇಮ್ ಒಂದು ದೇವ್ರು ಕೂತಿದೆಯೇನೋ, ಯಾರೋ ಕೂತಿದಾರೆ ಅನ್ಬೇಕು ಆ ರೀತಿಯಾಗಿ ಸೀರೆಯನ್ನು ಹಾಕಿದ್ಲು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ತಲೆ ಮೇಲೆ ಮುಸ್ಕು ಬೇರೆ ಹಾಕಿದ್ಲಲ್ಲ, ಸೇಮ್ ಯಾರೋ ಕೂತಿದ್ದಾರೆ ಅನ್ಬೇಕು ಆ ರೀತಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವಿಲ್ಲಿ ಪೂಜೆ ರೆಡಿ ಮಾಡ್ತಾಯಿದ್ವಿ. ನನ್ನ ಮಗ ಮೆಡಿಟೇಷನ್ ಮಾಡ್ತಾ ಇದ್ದ.
ಅಮ್ಮದೇ ಭಾಳ ಸಿಕ್ಕು
ಯಾರು ಚಂದ ಮಾಡಿದ್ವಿ ನಾನು.
ಅಮ್ಮ ದೊಡ್ಡವಲ್ಲಮ್ಮ, ದೊಡ್ಡ ದೊಡ್ಡ.
ನಮ್ಮ ಬಿಡಮ್ಮ, ನಾನೇನು ಅದು ಮುಟ್ಟಲ್ಲ.
ಬಿಡಮ್ಮ, ಇಲ್ಲಿ ಚೆನ್ನಾಗಿ ಕಾಣ್ತೈತೆ.
ಏ ಯಾವ ಹುಡ್ಸಿದಿ
ಅಮ್ಮ ಭಾಳ ಸಿಕ್ಕು.
ಗದ್ದೆಗ?
ಹೊಡು ಹೊಡು.
ಹೋಯ್ ಅಗ್ಗಿ ಸೆರಗು ಹೋಯ್. ಏ ನಿಂತ್ಕ, ಅದು ಮುರಿದು ಬಿಟ್ಟೇನಂತ ನಾನು.
ಆ ಇದ್ರದ್ ಮುರಿಯೋದಿಲ್ಲ, ಬಿದಿರಿನ ಮುರಿಯೋದಿಲ್ಲ.
ಪೂಜೆ ಮಾಡ್ತಿದ್ದೀವಿ.
ಬಿರುದಿನಿಂದ ಮುರ್ಸಿದ್ ನಾನು ಮುರಿದಿದ್ದು. ಸುಮಾ, ಏ ಅಪ್ಪಾಜಿ, ಇದು ಹೊಲಾನೇ ದೇವ್ರು ನೋಡು, ಹಂಗಾಕಿ ಇರೋದೇ ಹಂಗಾಕಿ.
ಜಿಜ್ಜಿ ಮಾಡೋದು ಹೆಂಗೆ ಮಾಡ್ತಾರೆ ಮಮ್ಮಿಯವ್ರು ನೋಡ್ಬೇಕಷ್ಟೆ.
ಅಮ್ಮ ಅಲ್ಲಿ ಕಲ್ ಮೇಲೆ ನಿಲ್ಸ.
ನಾವು ಚಿಚ್ಚಿ ಮಾಡ್ತಾಳೆ.
ಈಕಿ ತೆಲ್ ತಕೊಂಡೆ ಪೂಜೆ ಮಾಡ್ಬಿಟ್ಟು ಕೊಲ್ ಮೇಲೆ ನಿಂತಾಳ.
ಹೋಗಮ್ಮ ಮಾಡು, ಚಪ್ಪಲಿ ಬಿಟ್ಟು ಮಾಡು.
ಅಮ್ಮ ಮೂರು ಎಲ್ಲೋ ಅದು ಎಲ್ಲೋ ಅದು.
ತಮ್ಮ ಹಿಂದೆ ಎರಡು ಕಳ್ಳ ನೋಡ, ಏಳು ಜನ ಮಾಡ್ಕಲಿ ಇವ್ರು.
ಎರಡು ಹೋದ್ರಂತ.
ಹಿಂದೆ ಎರಡು ಕಳ್ಳ, ಮುಂದೆ ಐದು.
ನನ್ನ ಮಗನ ಅವತಾರ ನೋಡಿ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು, ಇದೇ ಥರ ಕಿತಾಪತಿ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅಲ್ಲಿ ಕಲ್ ಮೇಲೆ ನಿಲ್ಲಿಸಿದ್ರು. ನಮ್ಮಮ್ಮ, ನಮ್ಮ ಅಕ್ಕ, ನಾನು ನೋಡ್ತಾನೆ ಇದ್ವಿ ಅವನ್ನ. ನಾವು ಪೂಜೆ ಮಾಡೋ ಟೈಮಲ್ಲಿ ಅದು ಯಾವ ಗ್ಯಾಪಲ್ಲಿ ಬಂದು ಕೆಸರು ಕಾಲಿಟ್ಟನೋ ಗೊತ್ತಿಲ್ಲ. ಹಿಂದ್ಗಡೆ ಅಂದರೆ ನಾವು ದೇವರಿಗೆ ಹಿಂದೆನೂ ಎಡೆ ಮಾಡ್ತೀವಿ, ಹಾಗೆ ಮುಂದೆನೂ ಕೂಡ ಎಡೆ ಮಾಡ್ತೀವಿ. ನಾವು ಈ ಥರ ಎಡೆ ಮಾಡುವಾಗ ಅಂದರೆ ಪೂಜೆ ಎಲ್ಲ ಮಾಡುವಾಗ ಬಂದುಬಿಟ್ಟು ಕೆಸರು ಬಿದ್ದಿದ್ದಾನೆ. ಫುಲ್ ಒಂಥರ ಸಾಕ್ಸ್ ಹಾಕಿದಂಗೆ ಆಗೈತೆ ಕಾಲೆಲ್ಲ. ಇವಾಗ ಹೋಗಿ ವಾಶ್ ಮಾಡ್ಕೊಂಡು ಬರ್ತಾನೆ ಅಂತೇಳ್ಬಿಟ್ಟು ಹೋಗಿದ್ದಾನೆ.
ಹೋಗಿ ತೊಳ್ಕೊಂಬ. ನಿನ್ಗೆ ಹೋಗಂತ ಯಾರು ಹೇಳಿದ್ರು? ಹೋಗಿ ತೊಳ್ಕೊಂಬ ಬಸರಿಗೆ ಇಲ್ಲಿ.
ಸರಿ.
ಆ ಪ್ಯಾಂಟಿನ ಮೇಲೆ ನೀರಕ್ಕೆ ಅಲ್ಲಿ ಬಿಚ್ಬೇಡ ಪ್ಯಾಂಟ.
ಏನ ಸುಮ್ಮನಿರು.
ಅಲ್ಲಿ ಮನ್ಯಾಗ ಹೋಗಿ ಬಿಚ್ಚನಂತ. ಪ್ಯಾಂಟಿನ ಮೇಲೆ ನೀರಕ್ಕೆ ಇಲ್ಲ ಸರ್. ಅಯ್ಯ ಮತ್ತೆ ಏನು ಮಾಡ್ತೀವಿ, ನಿಯಮ ಮಾಡಲೇಬೇಕು.
ಹ್ಮ್ ಮಮ್ಮಿ ಮಮ್ಮಿ ಅಮ್ಮ ಕುಂಕುಮ ಅಷ್ಟೇ ಹಚ್ಕೊಂಡು
ತೊಂಬರೆ ಕಾಳಗೊಂಚೂರು.
ಹುಲೆ ಹುಲೆಗೆ ಹುಲೆಗೆ ಹುಲೆಗೆ
ಹುಲೆಗ್ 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 ಹುಲೆಗ್
ಹೋಳಿಗೆ ಎಲ್ಲ ಮಾವುಲಿಗೆ
ಹುಲೆಗ್
ಆ ತೆಂಗಿನ ಗಿಡ
ಕೇಡಿ ಬಸ್ಸಿ
ಇವ್ರು ನೋಡಿ ನಗ್ತೀಯೋ ಹೊಳ್ತೀಯೋ.
ಹೇಳಿಲ್ಲ
ನೋಡು, ನಿಲ್ಲ ನೋಡು.
ನಿಲ್ಲಲ್ಲ ತಾಳೆ ನಿಲ್ಲ.
ಎಲ್ಲ ಪಾಸಿಲ್ಲ ಹೇಳಿಲ್ಲ.
ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಸೀಗೆ ಹುಣ್ಣಿಮೆ ಅಥವಾ ಭೂಮಿ ಹುಣ್ಣಿಮೆನ ಸೆಲೆಬ್ರೇಟ್ ಮಾಡ್ತಾರೆ. ನಮ್ಮ ಕಡೆ ಅಂತೂ ಯಾವಾಗಲೂ ಪ್ರತಿ ವರ್ಷವೂ ಇದೇ ಥರನೇ ಮಾಡ್ಕೊಂಬಂದಿರೋದು. ನಾನು ಚಿಕ್ಕವಳಿದ್ದಾಗಿಂದ ಇದೇ ಥರನೇ ಮಾಡ್ಕೊಂಬಂದಿರೋದು, ಇದೇ ಥರನೇ ಮಾಡ್ತಾ ಇರೋದು. ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ನಡ್ಸ್ಕೊಂಬಂದಿರ್ತಾರೆ. ಇಲ್ಲಿಗೆ ಈ ನನ್ನ ಪುಟಾಣಿ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ಇಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾರೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Keep watching, stay tuned. Bye bye.
Indian Bharat.
ಈ ಕಡೆ ನೋಡು.